ಅದನ್ನ ಹೇಳಿ ಇನ್ ಸ್ವಲ್ಪ ಅವಮಾನ ಮಾಡ್ಕೋತೀರಿ ತಗೊಂಡೋಗೋಣ ಅಂತ ಹೇಳ್ತಾನೆ ಹೂ ಅಂತಾರಂತೆ ಅಯೋಗ್ಯರು ನಾಚಿಕೆ ಆಗದಿಲ್ವಾ ಕಪಾಳ ಮೇಜರ್ ಆಗಿಲ್ಲ ಮುಚ್ಕೊಂಡ್ ಕೂತ್ಕೋ ಇಂತದೆಲ್ಲ ಕೈ ಹಾಕ್ಬಾರ್ದು ಅಂತ ಅದ್ ಬಿಟ್ಬಿಟ್ಟು ನಿಮ್ ಅಪ್ಪನ್ ಕೊಲ್ಲದ ನಾವ್ ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪನ್ ಅವನೇ ಚುಚ್ತಾನಂತೆ ಕೈ ಕೈಕಾಲು ಹಿಡ್ಕೋತಾರಂತೆ ಇವ್ರ ಒಬ್ರು ಫ್ರೆಂಡ್ಸಾ ಯಾವ ಪರಿಸ್ಥಿತಿಗ್ ಬಂದ್ ತಲ್ಪಿದೀವಿ ನೋಡಿ ನಮ್ಮಪ್ಪ ಬೇಜಾನ್ ದುಡ್ಡು ಇಟ್ಟಿದ್ದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗ್ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ನಮ್ಮಅಪ್ಪನ ಹತ್ರ ದುಡ್ಡನ್ನ ಅವ್ನು ಕೊಂದಾಕ್ ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರು ಎಂತವ್ರು ಇದೆಲ್ಲ ನನ್ನ ಬಾಯಲ್ ತಿರ್ಗಾ ತೆಗಸ್ಬೇಕೇನ್ ನೀವು ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗೆ ಹೇಳ್ಬಿಡ್ತೀನಿ ನನ್ನ ಪೂರ್ತಿ ಪೇಪರ್ರೆ ಬೇಡ ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ ಆಯ್ತಲ್ಲ ಫ್ಯಾಕ್ಸ್ ಎಲ್ಲ ನೋಡಿ ಈ ಕೇಸ್ ಕೊಡಬಹುದಾದಂತದಿತ್ತು ಅಂದ್ರೆ ಕೊಡೋ ಅಂತದ್ದು ಎಂತ ಮಗನ್ ನೆತ್ಬಿಟ್ಟಾರಿ ಪ್ರಹ್ಲಾದನೇ ವಾಸಿ ದೇವ್ರ ಕರ್ಸಿ ಕೊಲ್ಸ್ತ ಮೋಕ್ಷ ಅರ್ವ ಆಯ್ತು ಇಲ್ಲಿ ಇವನೇ ಕೊಂದ್ ಬಿಟ್ನಲ್ಲ ಬಿಡಿ ಮತ್ತೆ ಲೆಟರ್ಸ್ ನಾಟ್ ಗೆಟ್ ಇನ್ ಟು ದಟ್ ನೋಡಿ ಆ ನಿಮ್ಮ ಜೋನಲ್ ಅಫೆಂಡರ್ ಇದ್ನಲ್ಲ ಅವನಿಗೆ ಫ್ರೆಂಡ್ಸ್ ಎಲ್ಲ ಇಂಥವ್ರೆ ಅವನ್ಗ ಇದ್ ಫ್ರೆಂಡ್ಸ್ ಎಲ್ಲ ಇಂಥವ್ರೆ ಎಲ್ಲ ಕೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋ ಅಂತವ್ರು ಬಿಟ್ಬಿಡಿ ಅಲ್ಲಿಗೆ ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದ್ನ ಅಲ್ಲಿಗೆ ಅಂತ ನನಗೆ ನೀವು ಇಷ್ಟ ಹೇಳಿದ್ರೆ ಸಾಕು ಎಲ್ಲ ನೆನ್ಪಿರುತ್ತೆ ಈಚ್ ರಿಜೆಕ್ಷನ್ ಐ ರಿಮೆಂಬರ್ ಲೈಕ್ ದಿಸ್ ಯು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಹೇಳ್ತೀನಿ ಗಣೇಶ್ ನಾಯಕ್ ಹಿಂದೇನು ಹೇಳಿದೀನಿ ಈಗ ಇದೇ ಕೇಸಲ್ಲಿ ಹಿಂದೇನು ಹೇಳಿದೀನಿ ಈಗಲೂ ಹೇಳ್ತಾ ಇದೀನಿ ಕೇಳಿ ರಿಪೀಟ್ ಮಾಡ್ತೀನಿ ಸಾಯೋನು ಗೊತ್ತಾಯ್ತಲ್ಲ ಸಾಯೋನು ಇರ್ತಾನಲ್ಲ ಸಾಯುವಾಗ ಸುಮ್ನೆ ಸತ್ತಿರಲ್ಲ ವಂಶ ನಿರ್ವಂಶ ಆಗ ಅಂತ ಅಂದ್ಬಿಟ್ಟು ಸತ್ತಿರ್ತಾನೆ ಆ ನಿಟ್ಟುಸರ್ ಬಿಟ್ಟಿರ್ತಾನೆ ನೋಡ್ರಿ ಅವ್ನು ಅದ್ ಸುಮ್ನೆ ಬಿಡೋದಿಲ್ಲ ನಿಮ್ ಐ ವಿಟ್ನೆಸ್ ಸರ್ಕಮ್ಸ್ಟಾನ್ಶಿಯಲ್ ವಿಟ್ನೆಸ್ ಯಾವ್ಯಾವ ವಿಟ್ನೆಸ್ ಆಸ್ಟೈಲ್ ಆಗ್ಬೋದು ಅವನು ನಿಟ್ಟುಸರು ಇರುತ್ತಲ್ಲ ಅದು ಆಸ್ಟೈಲ್ ಆಗಲ್ಲ ಸುಪಾರಿ ಕಿಲ್ಲರ್ಸ್ ನೀವೆಲ್ಲ ಪೇಜ್ hey. ನಂಬರ್ 38 ಅಲ್ಲಿ ಆರ್ಡರ್ ಆಗಿದೆ ಸರಿ ಮೆಡಿಕಲ್ ರೆಫರೆನ್ಸ್ ಗೆ ಕಳಿಸಿದ್ದಾರಾ ಕೇಳಿ ಅಲ್ಲಿ ಸೊಲ್ಲಾಪುರದಲ್ಲಿ ಒಂದು ಜೈಲ್ ವಾರ್ಡ್ ಅಂತ ಇದೆ ಪ್ರೀಜ್ ಮ್ಯಾನ್ ನಾವು ಕಲ್ಬುರ್ಗಿಯಿಂದ ಬೇಕಾದಷ್ಟು ಜನನ್ನ ಕಳಿಸಿದ್ದೀನಿ ಅಲ್ಲೇ ಇದ್ದಿರೋರಿಗೆ ಹಲ್ಕಟಸ್ ಕಟ್ಟಿಸ್ಕೊಡೋದು ಕಟ್ರಾಕ್ಟ್ ಆದವರಿಗೆ ಕಣ್ಣ ಆಪರೇಷನ್ ಮಾಡ್ಸೋದು ಆಯ್ತಲ್ಲ ಆಮೇಲೆ ಕೈಕಾಲ ಮುರಿದ ಹೋಗಿತ್ತು ಅಂತಂದ್ರೆ ಅದೇನೋ ಆರ್ಟಿಫಿಷಿಯಲ್ ಲಿಂಬೆ ಎಲ್ಲ ಹಾಕ್ಸ್ಕೊಡೋದು ಇನ್ನು ಯಾರ್ಗೊ ಒಬ್ಬರಿಗೆ ಸ್ಟೆಂಟ್ ಸರ್ಜರಿ ಎಲ್ಲ ಬಿಟ್ಟಿ ಮಾಡಿದ್ದಾರೆ ಸಿವಿಲ್ ಹಾಸ್ಪಿಟಲ್ ಅಲ್ಲಿ ಟೇಕ್ ಅಡ್ವಾಂಟೇಜ್ ಆಫ್ ಕಸ್ಟಡಿ ಪಿರಿಯಡ್ ಕ್ಯೂರ್ಡ್ ಅದೇನಾಗಿದೆ ನೋಡಿ ಅಲ್ಲಪ್ಪ ಅದೇನು ಆರ್ಡರ್ ಆಗಿಲ್ಲ ಅಂತಾರೇ ಬರ್ಸಿದ್ರಿ ಸೊ ಡಿಲೇ ಮಾಡಿ ಫಾರ್ ಸೊ ಅದೇ ಬರ್ಕೊಂಡ್ ಡಿಲೇ ಕಂಡ್ರೋಲ್ ಆರ್ಡ್ ಮೆರಿಟ್ ಡಿಲೇ ಕಂಡು ಅಡ್ರಿಟ್ಸ್ ಅನ್ಬಿಟ್ಟು ಬರ್ದ್ ಕೇಳಿ ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ ನೋಡ್ದವ್ರಿಲ್ಲ ಕೇಳದವ್ರಿಲ್ಲ ಇಲ್ಲ ಎಲ್ಲ ಸರ್ಕಂಸ್ಟಾನ್ಷಿಯಲ್ ಎವಿಡೆನ್ಸ್ ಮೇಲೆ ಎಲ್ಲ ಕನ್ಫೆಷನ್ ಮೇಲೆ ಇದೆ ಮ್ಯಾಟ್ರು ಗೊತ್ತಾಯ್ತಲ್ಲ ಎಲ್ಲ ಕನ್ಫೆಷನ್ ಮೇಲೆ ಇದೆ ಟ್ರಯಲ್ ಕೇಳಿ ಬೇಗ ಮುಗಿದ್ರೆ ಎಲ್ಲ ಆಗತ್ತೆ ಕೋರ್ಟ್ ಡಿಕ್ರಿ ಅಂತ ನೀವ್ ಹೇಳ್ತಾ ಇದ್ರಿ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ತಾವ್ ಅರ್ಥ ಮಾಡ್ಕೊಳ್ಳಿ ಲೋಕ ಅಂತ ಬಂತು ಅಂತಂದ್ರೆ ಕೋರ್ಟ್ ನೋ ಬಿಸ್ನೆಸ್ ಟು ಡಿಕ್ರಿಇಟ್ ಇಟ್ ಇಸ್ ನಾಟ್ ಎ ಮೀಡಿಯೇಷನ್ ರಿಪೋರ್ಟ್ ವೇರ್ ದಿ ಕೋರ್ಟ್ ಕ್ಯಾನ್ ಟೇಕ್ ದಿ ಮೀಡಿಯೇಷನ್ ರಿಪೋರ್ಟ್ ಅಂಡ್ ಡಿಕ್ರಿಇಟ್ ಲೋಕ ಅದಾಲತ್ ಮೇಲೆ ಒಂದು ಹತ್ತು ಹದಿನೈದು ಜಜ್ಮೆಂಟ್ ಬರ್ದಿದೀನಿ ಅಲ್ಲಿ ಕಲ್ಬುರ್ಗಿನಲ್ಲಿ ಎಲ್ಲ ಇಂಥವೇ ಮಾಡಿದ್ದಾರೆ ಬರೇ ಮೋಸ ಈ ಕಾರಣಕ್ಕೋಸ್ಕರ ನಾವು ಲೋಕ ಅಂತ ಮಾಡೋದಿಲ್ಲ ಶನಿವಾರ ಭಾನುವಾರಗಳು ಜಡ್ಜ್ಗಳನ್ನ ವೇಸ್ಟ್ ಮಾಡ್ಕೊಂಡು ಶನಿವಾರ ಭಾನುವಾರಗಳನ್ನ ಜಡ್ಜಿಗಳು ವೇಸ್ಟ್ ಮಾಡಿಕೊಂಡು ಎಲ್ಲೆಲ್ಲ ಊರುಗಳಿಗೆ ಹೋಗ್ಬೇಕಾದನ್ನ ಕಂಪಲ್ಷನ್ ಅಲ್ಲಿ ಇದ್ಕೊಂಡು ಇದನ್ನ ಮಾಡಕ್ ಕೂತಿಲ್ಲ ಲೋಕದಾಲತ್ ಅಲ್ಲಿ ಆಯ್ತು ಅಂತಂದ್ರೆ ಅವಾರ್ಡ್ ಆಗ್ಬೇಕು ದಿ ಲೀಗಲ್ ಸರ್ವಿಸಸ್ ಅಥಾರಿಟಿ ದೇರ್ ಇಸ್ ನೋ ಕ್ವಶನ್ ಆಫ್ ಡಿಗ್ರಿ ಬೈ ದಿ ಕೋರ್ಟ್ ಇಟ್ ಈಸ್ ಎನ್ ಅವಾರ್ಡ್ ಪಾಸ್ಡ್ ಬೈ ದಿ ಲೋಕ ಅದಾಲತ್ರೆ ಸೊ ದೇರ್ ಫೋರ್ ಅದಾಗ್ಲಿಲ್ಲ ಈ ಕೇಸ್ ಕೇಸ್ನೊಗಡೆಗೆ ಇನ್ನು ಏನೇನೋ ಹೇಳಿದ್ರು ನಾವು ಅವೆಲ್ಲ ಹೇಳಕ್ ಹೋಗ್ಬಾರ್ದು ನೀವು ಇದ್ದಿದ್ರೆ ನಿಮ್ಗೆ ಗೊತ್ತಾಗೋದು ಅವತ್ತು ದೊಡ್ಡ ಎನ್ಕ್ವೈರಿ ಮಾಡಿದ್ದೀನಿ ದೊಡ್ಡ ಎನ್ಕ್ವೈರಿ ಮಾಡಿ ಆರ್ಡರ್ ಮಾಡಿದ್ದೀನಿ ಆವಾಗ ಮಾಲಿ ಪಾಟೀಲ್ ಹೌದು ಇಷ್ಟೆಲ್ಲಾ ತಾಪತ್ರ ಇದೆ ಹಾಗಾಗಿ ತಾವು ಈ ಸಂದರ್ಭದಲ್ಲಿ ಇನ್ನೇನು ಮಾಡಕ್ಕಾಗಲ್ಲ ವಾಪಸ್ ಕಳಿಸಿ ಅಂತ ಹೇಳಿದ್ರು ಇಪ್ಪತ್ ಮೂರು ಪ್ರಾಪರ್ಟಿಲಿ ಒಂದ್ ಮಗನ್ಗೆ ಬರೀ ಮೂರು ಆರ್ ಪ್ರಾಪರ್ಟಿ ಕೊಟ್ಟಿದ್ದಾರೆ ಸರ್ ಅದಕ್ಕೆ ನಾನು ಹೇಳ್ತಾ ಇದೀನಲ್ಲ ನೋ ಪ್ಲೀಸ್ ತಾವು ಅರ್ಥ ಮಾಡ್ಕೊಳ್ಳಿ ನೀವು ಆ ಕಾಂಪ್ರಮೈಸ್ನೇ ತೆಗ್ದಾಕಿದ್ದೀನಿ ನಾನೀಗ ಬೇಡ ಅಂತ

uh Sister and brothers, right, and uh, stepmother. But mm. there was a compromise in two thousand thirteen, milot Correct. That compromise was recorded. In fact, Milord, that compromise was given effect to by Milot the defendants. Mm. That is, in the sense, Milord, they sold away some properties to settle some uh, debts, Milord. Correct. Some six properties were Milord allotted to my share. Mm. Thereafter, Milord, this uh, petitioner Milord challenges the uh, compromise, milot Mm. petitioner, who is the stepsister of Milord the, uh, uh, the plaintiff Milord. Mm. and Milord, this honorable court, Milord, uh only records if your lordship sees para 4 Milord. Mm. see, so and so learned counsel representing the contesting respondents fairly submits that compromise between lokadalat is not uh, just compromise. therefore, the award passed by the lokadalat in uh, os number so and so pursuant to the compromise petition filed by uh, parties on 24-10-2013. Uh, be set aside and the matter be rem remitted to the court for disposal of the objects. Right. So, I am the plaintiff, milord. I had filed objections before your lordship, mm. My objections, Milord, were not considered. In mm. fact, they are the milord, Other family members, I am totally abandoned, son, Milord. I am the son of the first wife. After he marries the second wife, milord, I have my my uh, welfare has been abandoned, milord. Some compromise was there, milord. They have allotted six properties to me. Mm. That possession was also not granted. They have, in fact, taken benefit of the compromise. Thereafter, one of the daughters, Milad, who is a doctor, files Milad the uh, uh, petition challenging the compromise, saying that Milad, my, lord, my I, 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 I quite follow all that. What is yes. the effect that, that has happened? I have restored the suit. Uh, yes, that, that your lordships have restored the suit, Milad. Now, Milad, your lordships' order. No, no, please. Yes, to contest the suit. No, no, lord, What will happen is this, Milad. Get an order. No, after ten years, this has been done. Now, Milad. No, uh, whatever it is, ten years also. See the allegations are serious that uh, the person did not go. Somebody else has impersonated no, him. It is not so. Many. That is what the allegations. No, milot. The allegation is I was duped into signing. me correct? Uh, who duped milot? The, uh, the the father and children milot, are on one side. One of the one uh, the abandoned son is on the other side. We don't have any personal uh, connection with this uh, doctor. milot, she is she is a well-educated lady. She has appeared before Lokadalat. Thereafter appeared before the court also. Court, it is a court decree, Lord. It is not an award of the uh, Lokadalat. No, no, it is the award of the. No, lo no, Lord. It is a court decree, Lord. If your Lordship it will see, it the, Lord, it. If your Lordship Had will they see the it is settled before the Lokadalat, how can there lord. be a court decree? Lord, it was it was decree uh, uh, granted. Under now, how the, can it be? Please uh, point I out. Can this your, your, I can show no, it. I can show it. No, not showing. Show the from the provision, sir. How can there be a court decree if there is a uh, settlement in Lokadalat, Lord? What the decree? How can there be ship? a court decree under what? It should not court? be in Milad, but that is what I am saying. Therefore, now Milad, wait, wait, sir. Yes, wait, sir. If it if, if the decree is passed by the court in persons of a local settlement, that decree also need to be set aside, Milad. That has address. to be wait, set aside wait, by the said court. Wait, sir. Wait, sir. Not in decree. If it is wrong decree, that's the point that it has to go back to the suit. Exactly, Milad. If it is a wrong decree, milord. If it is a wrong decree. Now, milord, your lordship's order, not lord, we be challenged before the Supreme Court. The next page. I have is seen the only court. say that they, you file a review. Yes, milord. They never said that you allow the review. No, no, obviously, milord, they cannot. Uh, that's the consolation prize everybody gets no, no, nowadays. No, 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 no. Your lordship is the constitutional court, actually, as same as the Supreme Court, milord, It is not any different. Milord, what I am submitting to no, your lordship no, is this. See, the, the fact is that well, you did not come and argue the matter on the day when it was listed. Maybe true, milord. I... Maybe Allah. It is fact. You can't say maybe. No, it must be, milord. It must be. Otherwise, your lordship. A... I have heard me. Uh, the whoever was present, Mr. Mali Patil said it's a mistake. No, but... we are prepared to settle the matter uh, by. Uh, we are prepared to contest the matter in the suit. I have passed that decree. That's all. Good. anyway, take notice. Whoever he wants to oppose, let them oppose, please. You there should is, notice. There is delay of 47 days, milord. In fact, future... you notice. Yes, ma'am. It is settled. According to me, it is settled. They are the people who are not, not complying with the settlement. No, let they, us see. Uh, not get one daughter to you know, let sir, us say see, that sir. I do Let agree. us see, sir. Yes, sir. Let us see.